ಎಷ್ಟು ಸ್ಪೆಷಲ್, ಎಷ್ಟು ಖುಷಿ ಆಗ್ತದೆ ನಿಮಗೆ?
ಹಾಯ್, ಎಲ್ಲರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. Firefly ನನ್ನ ಫಸ್ಟ್ ಸಿನಿಮಾ ಅದು. ತಾತ ಬರ್ಡೇ ದಿನ ಬರ್ತಾರೆ, ನಂಗೆ ತುಂಬ ಖುಷಿ ಆಗ್ತಾಯಿದೆ. ಆಮೇಲೆ ಮೂವಿ ಬಗ್ಗೆ ಎಲ್ಲ ಫುಲ್ ಟೀಮ್ ಎಲ್ಲ ಹೇಳಿದ್ದಾರೆ ಆಗಲೇ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ಕೇಳ್ತಾ ಇದ್ದಾರೆ ನನ್ನ ಕನ್ನಡ ಸಿನಿಮಾ ನೋಡೋಕೆ ಯಾರೂ ಬರ್ತಾ ಇಲ್ಲ ಥಿಯೇಟರ್ಸ್ಗೆ, ಅದು ಇದು ಅಂತ. ಬರ್ತಾರೆ, ನಾವು ಕನ್ಸಿಸ್ಟೆಂಟಾಗಿ ಒಳ್ಳೆ ಸಿನಿಮಾ ಕೊಡ್ತಾ ಇದ್ರೆ ಬರ್ತಾರೆ, ಡೆಫಿನೆಟ್ಲಿ ಬರ್ತಾರೆ. ಸೊ ಏಪ್ರಿಲ್ 24 ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಬಂದು ಥಿಯೇಟರ್ಸಲ್ಲಿ ನೋಡಬೇಕು. ಇಲ್ಲಿ ಬಂದಿರೋಂಥ ಮೀಡಿಯಾದವ್ರಿಗೆಲ್ಲ thank you and ಅಮ್ಮ ಅಪ್ಪ thank you. And ನಾನು, Vamshi, ಅಭಿಲಾಷ್, ವರ್ಧನ, ನಮ್ಮ ಚರಣ್ ಸರ್, ನಮ್ಮ ಇಡೀ ಟೀಮ್ ತುಂಬ ಆನೆಸ್ಟಾಗಿ ಪ್ರೀತಿಯಿಂದ ಒಂದು ವೆರಿ ಸ್ವೀಟ್ ಫ್ಯಾಮಿಲಿ ಮೂವಿನ ಮಾಡಿದ್ದೀವಿ. ಸೊ ಪ್ಲೀಸ್ ಬಂದು ಥಿಯೇಟರ್ಸಲ್ಲಿ ನೋಡಿ. Thank you.
Thank you so much. ಬಹಳಷ್ಟು ಪ್ರಶ್ನೆಗಳು ಖಂಡಿತ ಮಾಧ್ಯಮ ಮಿತ್ರರಲ್ಲಿದೆ. ನಾನು ಕೇಳೋದಕ್ಕಿಂತ ಅವ್ರು ಕೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. Please stay back here. ನೀವು ತಿನ್ನೋದಕ್ಕೆ ನಿಜವಾಗ್ಲೂ ಇವತ್ತು ಬೆಳಗ್ಗೆಯಿಂದ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಒಂದು ಜೆನ್ಸಿ ಲುಕ್ ಅಲ್ಲಿ ಶಿವಣ್ಣನ ನೋಡೋದೇ ಚೆನ್ನಾಗಿತ್ತು. ಶಿವಣ್ಣ.
ಇಂಡಸ್ಟ್ರಿಯ ಥಾಟ್ಸ್ ಶುರುವಾಯಿತು, ಜೊತೆಗೆ ಪ್ರೊಡ್ಯೂಸ್ ಮಾಡ್ಬೇಕಂತ ಥಾಟ್ಸ್ ಶುರುವಾಯಿತು ಅಂತ?
ಸ್ಪೆಸಿಫಿಕ್ ಇನ್ಸಿಡೆಂಟ್ ಏನೂ ಇಲ್ಲ. ಅದು ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡಬೇಕಂತ ಕಾನ್ವರ್ಸೇಷನ್ ಆದಾಗ ಫ್ಯಾಮಿಲಿ ಬಿಸ್ನೆಸ್ ಯಾಕೆ ಮಾಡಬಾರ್ದು ಅಂತ ಇದರಲ್ಲೇ ಜಾಯ್ನ್ ಆದೆ ಅಷ್ಟೇ.
Nivedita Sharda here. It's always like your grandma was your inspiration. It is always from the Rajkumar family. But she vouched on novel-based stories. So, but what is your criteria if you want to make movies?
My main criteria is basically to put out good content, tell good stories through whatever medium, maybe movies, web series, whatever it is. Basically tell good stories, that's all. Good, good quality content.
What is this Gen Z all about? Like, when that word itself, it's not too used among the youth itself. Like when he calls Gen Z, like, can you explain?
It's very simple, madam. People who are born after 2000s are called Gen Zs.
So this is only for people who are after 2000, born after 2000.
It's a character who is born after 2000.
So how will it connect people who are born with 90s, 80s? Just let us know.
If it's a old film, ಇವಾಗ KGF ನಾವು ಹೆಂಗೆ ಕನೆಕ್ಟ್ ಆಗ್ತೀವಿ ಅಂದ್ರೆ, how will tell, madam? It's that simple. It's a story. It's more about the emotions you connect. Any year It's about the emotion. Emotion ಇದ್ರೆ ಫ್ಯೂಚರಲ್ಲಾದರೂ ತೆಗಿಬೋದು, ಪಾಸ್ಟಲ್ಲಾದರೂ ತೆಗಿಬೋದು, ಪ್ರೆಸೆಂಟಲ್ಲಾದರೂ we can shoot.
Okay. ಶಿವಣ್ಣನ ಅಟೆನ್ಷನ್ ಒಂದು ಅಟ್ರಾಕ್ಷನ್ಗೋ ಅಥವಾ ಕ್ಯಾರೆಕ್ಟರ್ ನೆಸೆಸಿಟಿ ಇತ್ತು?
We need a strong character ಬೇಕಾಗಿತ್ತು. ಆ ಟೈಮಲ್ಲಿ ತುಂಬ ಆಪ್ಷನ್ಸ್ ನೋಡಿದ್ರಿ, but we need a very known face to play that character, because ಸಿನಿಮಾದಲ್ಲಿ ಆ ಕ್ಯಾರೆಕ್ಟರ್, ಆ ಪಾತ್ರ ಬಂದಾಗ ಅದ್ರ ಇಂಪಾರ್ಟೆನ್ಸ್ ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಅಂಡ್ ಆಗ ಅಪ್ರೋಚ್ ಆದಾಗ ಮೇಡಮ್ ಹೇಳಿದ್ರು, ಯಾಕೆ ಬೇರೆ ನೋನ್ ಫೇಸ್, ಬೇರೆ ಸ್ಟಾರ್ಗೆ ಹೋಗೋದು, ಮನೆಯಲ್ಲೇ ಒಬ್ಬ ಸೂಪರ್ ಸ್ಟಾರ್ ಇರಬೇಕಾದ್ರೆ. That's how madam convince Shivanna.
Niveditha being called madam, so how many notes you actually counted while investing for the movie?
Everything was done through the bank, so <laughs> no.
All the best, all the best.
Thank you.